ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸ್ಥಿತಿ ಏನ್ ಗೊತ್ತೇನು? ಕ್ಯಾಂಡಿಡೇಟ್ಸ್ ಇಲ್ಲ. ಜನ ಡಿಸೈಡ್ ಮಾಡಿದ್ದಾರೆ, ನಿಂತು ದುಡ್ಡು ಖರ್ಚು ಮಾಡ್ಕೊಳ್ಳೋ ಬದಲು ನರೇಂದ್ರ ಮೋದಿಗೆ ಬಿಟ್ಟು ಕೊಟ್ಬಿಡೋದು ಒಳ್ಳೇದು ಅಂತ ಒಂಥರ ವಾಕ್ ಓವರ್ ಸ್ಥಿತಿಗತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಕರ್ನಾಟಕದಲ್ಲಿ ಸ್ಪಷ್ಟವಾಗಿ ಕೇಳ್ಕೊಳ್ಳಾಯ್ತು, ಎಲ್ಲಾ ಮಂತ್ರಿಗಳು ಕಂಪಲ್ಸರಿ ಎಲೆಕ್ಷನ್ ನಿಂತ್ಕೋಬೇಕು ಅಂತ. ಮಂತ್ರಿಗಳು ಹೇಳಿದ್ರು ಬೇಡವೇ ಬೇಡ, ಇದು ಹೋಗುತ್ತೆ ಅದು ಹೋಗುತ್ತೆ, ನಮ್ಗೆ ಸಾವಾಸ ಬೇಡ ಅಂತ. ಯಾಕೆಂದ್ರೆ ನನಗೊಬ್ಬ congress ಮಿತ್ರ ಹೇಳಿದ, Narendra Modi ಎಲ್ಲಿ ಬಂದು ಭಾಷಣ ಮಾಡ್ತಾರೋ, ಚೆನ್ನಾಗಿದೆ ಕೇಳಿಸ್ಕೊಳ್ಳಿ, Narendra Modi ಎಲ್ಲಿ ಬಂದು ಭಾಷಣ ಮಾಡ್ತಾರೋ ಅಲ್ಲಿ congress ಸೋಲುತ್ತೆ. ಅಷ್ಟೇ ಅಲ್ಲ, ಎಲ್ಲಿ ನರೇಂದ್ರ ಮೋದಿಯವ್ರ ವಿಮಾನ ಹಾರಿ ಹೋಗುತ್ತೋ ಆ ಕ್ಷೇತ್ರದಲ್ಲೂ congress ಸೋಲುತ್ತೆ ಅಂತ. ಇದು ನರೇಂದ್ರ ಮೋದಿಯವರ ಕೆಪಾಸಿಟಿ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸ್ಥಿತಿ ಏನ್ ಗೊತ್ತೇನು? ಕ್ಯಾಂಡಿಡೇಟ್ಸ್ ಇಲ್ಲ. ಜನ ಡಿಸೈಡ್ ಮಾಡಿದ್ದಾರೆ, ನಿಂತು ದುಡ್ಡು ಖರ್ಚು ಮಾಡ್ಕೊಳ್ಳೋ ಬದಲು ನರೇಂದ್ರ ಮೋದಿಗೆ ಬಿಟ್ಟು ಕೊಟ್ಬಿಡೋದು ಒಳ್ಳೇದು ಅಂತ ಒಂಥರ ವಾಕ್ ಓವರ್ ಸ್ಥಿತಿಗತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಕರ್ನಾಟಕದಲ್ಲಿ ಸ್ಪಷ್ಟವಾಗಿ ಕೇಳ್ಕೊಳ್ಳಾಯ್ತು, ಎಲ್ಲಾ ಮಂತ್ರಿಗಳು ಕಂಪಲ್ಸರಿ ಎಲೆಕ್ಷನ್ ನಿಂತ್ಕೋಬೇಕು ಅಂತ. ಮಂತ್ರಿಗಳು ಹೇಳಿದ್ರು ಬೇಡವೇ ಬೇಡ, ಇದು ಹೋಗುತ್ತೆ ಅದು ಹೋಗುತ್ತೆ, ನಮ್ಗೆ ಸಾವಾಸ ಬೇಡ ಅಂತ. ಯಾಕೆಂದ್ರೆ ನನಗೊಬ್ಬ congress ಮಿತ್ರ ಹೇಳಿದ, Narendra Modi ಎಲ್ಲಿ ಬಂದು ಭಾಷಣ ಮಾಡ್ತಾರೋ, ಚೆನ್ನಾಗಿದೆ ಕೇಳಿಸ್ಕೊಳ್ಳಿ, Narendra Modi ಎಲ್ಲಿ ಬಂದು ಭಾಷಣ ಮಾಡ್ತಾರೋ ಅಲ್ಲಿ congress ಸೋಲುತ್ತೆ. ಅಷ್ಟೇ ಅಲ್ಲ, ಎಲ್ಲಿ ನರೇಂದ್ರ ಮೋದಿಯವ್ರ ವಿಮಾನ ಹಾರಿ ಹೋಗುತ್ತೋ ಆ ಕ್ಷೇತ್ರದಲ್ಲೂ congress ಸೋಲುತ್ತೆ ಅಂತ. ಇದು ನರೇಂದ್ರ ಮೋದಿಯವರ ಕೆಪಾಸಿಟಿ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸ್ಥಿತಿ ಏನ್ ಗೊತ್ತೇನು? ಕ್ಯಾಂಡಿಡೇಟ್ಸ್ ಇಲ್ಲ. ಜನ ಡಿಸೈಡ್ ಮಾಡಿದ್ದಾರೆ, ನಿಂತು ದುಡ್ಡು ಖರ್ಚು ಮಾಡ್ಕೊಳ್ಳೋ ಬದಲು ನರೇಂದ್ರ ಮೋದಿಗೆ ಬಿಟ್ಟು ಕೊಟ್ಬಿಡೋದು ಒಳ್ಳೇದು ಅಂತ ಒಂಥರ ವಾಕ್ ಓವರ್ ಸ್ಥಿತಿಗತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಕರ್ನಾಟಕದಲ್ಲಿ ಸ್ಪಷ್ಟವಾಗಿ ಕೇಳ್ಕೊಳ್ಳಾಯ್ತು, ಎಲ್ಲಾ ಮಂತ್ರಿಗಳು ಕಂಪಲ್ಸರಿ ಎಲೆಕ್ಷನ್ ನಿಂತ್ಕೋಬೇಕು ಅಂತ. ಮಂತ್ರಿಗಳು ಹೇಳಿದ್ರು ಬೇಡವೇ ಬೇಡ, ಇದು ಹೋಗುತ್ತೆ ಅದು ಹೋಗುತ್ತೆ, ನಮ್ಗೆ ಸಾವಾಸ ಬೇಡ ಅಂತ. ಯಾಕೆಂದ್ರೆ ನನಗೊಬ್ಬ congress ಮಿತ್ರ ಹೇಳಿದ, Narendra Modi ಎಲ್ಲಿ ಬಂದು ಭಾಷಣ ಮಾಡ್ತಾರೋ, ಚೆನ್ನಾಗಿದೆ ಕೇಳಿಸ್ಕೊಳ್ಳಿ, Narendra Modi ಎಲ್ಲಿ ಬಂದು ಭಾಷಣ ಮಾಡ್ತಾರೋ ಅಲ್ಲಿ congress ಸೋಲುತ್ತೆ. ಅಷ್ಟೇ ಅಲ್ಲ, ಎಲ್ಲಿ ನರೇಂದ್ರ ಮೋದಿಯವ್ರ ವಿಮಾನ ಹಾರಿ ಹೋಗುತ್ತೋ ಆ ಕ್ಷೇತ್ರದಲ್ಲೂ congress ಸೋಲುತ್ತೆ ಅಂತ. ಇದು ನರೇಂದ್ರ ಮೋದಿಯವರ ಕೆಪಾಸಿಟಿ. ಇವತ್ತು.